ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮೇಯರ್ ಉಪಮೇಯರ್ ಸ್ಥಾನಕ್ಕೆ ಮೀಸಲಾತಿ ಪ್ರಕಟವಾಗಿದೆ, ಆದ್ರೆ ಮಹಾನಗರ ಪಾಲಿಕೆ ಚುನಾವಣೆ ಯಾವಾಗ ಅನ್ನೋ ಪ್ರಶ್ನೆ ಸಹ ಹುಟ್ಕೊಂಡಿದೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ?
ನಯನ, ಇದು ಕೂಸು ಹುಟ್ಟೋದ್ಕಿಂತ ಮುಂಚೆ ಕುಲಾವಿ ಹೊಲಿಸಿದ್ರು ಅಂತ ಹೇಳ್ತಾರಲ್ಲ, ಆ ತರದ ಗಾದೆ ಆದಂಗಾಗಿದೆ. shivamogga ಮಹಾನಗರ ಪಾಲಿಕೆಯ ಅವಧಿ ಮುಗಿದು ಸರಿಸುಮಾರು ಒಂಬತ್ತು ತಿಂಗಳಾಗಿದೆ. ಅಲ್ಲಿವರೆಗೂ ಎಲೆಕ್ಷನ್ ಇನ್ನೂ ಆಗಿಲ್ಲ. ಎಲೆಕ್ಷನ್ ಈಗ ಆಗುತ್ತೆ ಆಗಾಗುತ್ತೆ ಅಂತೆಲ್ಲ ಕಾಯ್ತಿದ್ದಾರೆ. ಹೈಕೋರ್ಟ್ ಸಹ ಸೂಚನೆ ಕೊಟ್ಟಿದೆ. shivamogga, ತುಮಕೂರು, ಆ, ಇದೇನು ಮೂರು ಮಹಾನಗರ ಪಾಲಿಕೆಗಳಿದಾವೆ. ಈ ಮೂರು ಮಹಾನಗರ ಪಾಲಿಕೆಗಳ ಚುನಾವಣೆಯನ್ನ ಆದಷ್ಟು ಬೇಗ ಮಾಡಿ ಅಂತೇಳಿ. ಆದ್ರೆ ಇಲ್ಲಿ ಚುನಾವಣೆ ಮಾಡೋದಕ್ಕಿಂತ ಈಗ ಇನ್ನು ಬಾಡಿನೇ ಬಂದಿಲ್ಲ, ಆಗ್ಲೇನೆ ಒಂದು ಮೇಯರ್ ಉಪಮೇಯರ್ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಸರಿ, ಅದಾಯ್ತು. ಈಗ ಎಲೆಕ್ಷನ್ ಮಾಡ್ಲಿಕ್ಕೆ ಏನ್ ತಯಾರಿ ಮಾಡ್ಕೊಂಡಿದ್ದಾರೆ? ಈಗ ಒಂದ್ ಕಡೆ ಸರ್ಕಾರ ಹೇಳ್ತಾ ಇದೆ, ಮತ್ತೆ ಮಹಾನಗರ ಪಾಲಿಕೆಯಿಂದ ಪ್ರಪೋಸಲ್ ಹೋಗ್ತಾ ಇದೆ, ಆ ಡಿನೋಟಿಫಿಕೇಶನ್ ಆಗ್ಬೇಕು, ಡಿನೋಟಿಫಿಕೇಶನ್ ಆಗಿ ಕೆಲವು ಹಳ್ಳಿಗಳು ಸೇರ್ಬೇಕು ಅಂತ ಹೇಳಿ ಒಂದು ಪತ್ರವನ್ನು ಸಹ ಬರೀತಾ ಇದ್ದಾರೆ. ಹಾಗಾಗಿ ಈಗ ಇರುವಂತ ವ್ಯವಸ್ಥೆನಲ್ಲೇ ಚುನಾವಣೆ ಮಾಡೋದಕ್ಕೆ ಏನ್ ಯೋಚನೆ ಮಾಡಿದಾರೆ ಇವರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಡಿನೋಟಿಫಿಕೇಶನ್ ಅವೆಲ್ಲ ಆಗಿ ಮತ್ತೆ ಹೊಸದಾಗಿ ನೋಟಿಫೈಡ್ ಏರಿಯಾ ನೋಟಿಫೈಡ್ ಏರಿಯಾನ ಮತ್ತೆ ಪಾಲಿಕೆಗೆ ಸೇರಿಸ್ಕೊಂಡು ಅದಕ್ಕೆ ಅಬ್ಜೆಕ್ಷನ್ ಕಾಲ್ ಮಾಡಿ ನಂತರ ಪಾಲಿಕೆಗೆ ಸೇರಿಸ್ಕೊಂಡು ಏ ಈ ಕ್ಷಣಕ್ಕೇನೆ ಪ್ರೊಸೆಸ್ ಶುರು ಮಾಡಿದ್ರು ಅಂತಂದ್ರೆ ಆ ಪ್ರೊಸೆಸ್ ಮುಗಿಲಿಕ್ಕೆ ಒಂದು ಆರು ತಿಂಗಳು ಬೇಕಾಗುತ್ತೆ. ಇಲ್ಲ ಏನು ಬೇಡ, ಈಗ ಇರ್ತಕ್ಕಂಥ ವ್ಯವಸ್ಥೆ ಏನಿದೆ, ವಾರ್ಡ್ಗಳಿದಾವೆ, ಈ ವ್ಯವಸ್ಥೆಯಲ್ಲೇ ಚುನಾವಣೆ ಮಾಡ್ತೀವಿ ಅಂತಂದ್ರೆ ಯಾವ ಕ್ಷಣದಲ್ಲಾದ್ರೂ ಚುನಾವಣೆ ಮಾಡ್ಬೋದು. ಆದ್ರೆ ಈಗ ಸರ್ಕಾರಗಳ ಮಧ್ಯೆ ನಡೀತಾ ಇರ್ತಕ್ಕಂಥ ಪತ್ರ ವ್ಯವಹಾರಗಳು ನೋಡಿದ್ರೆ ಚುನಾವಣೆಯನ್ನು ಸದ್ಯಕ್ಕೆ ಮಾಡ್ತಾ ಮಾಡುವಂತ ಸ್ಥಿತಿಯಲ್ಲಿ ಸ್ಥಿತಿ ಕಾಣ್ತಾ ಇಲ್ಲ, ಸರ್ಕಾರಕ್ಕೂ ಮನಸ್ಸಿಲ್ವಾ ಅಂತ ಹೇಳಿ. ಹಾಗಾಗಿ ಆ ಈಗ ಇರೇ ಇದೇ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಆದ್ರೆ ಚುನಾವಣಾ ಆಯೋಗಕ್ಕೆ ಒಪ್ಪಿಗೆ ಕೊಟ್ರೆ ಚುನಾವಣಾ ಆಯೋಗ ಚುನಾವಣೆಯನ್ನ ಘೋಷಣೆ ಮಾಡುತ್ತೆ. ಇಲ್ಲ ಮತ್ತೆ ಡಿಲಿಮಿಟೇಷನ್ ಮಾಡ್ಬೇಕು ಅಂತಂದ್ರೆ ಸದ್ಯಕ್ಕಂತೂ ಚುನಾವಣೆ ನಡೆಯುವ ಸಾಧ್ಯತೆ ಇಲ್ಲ ನನಗೆ.
ಹಾಗೆ ಎರಡ್ ಮೂರು ತಿಂಗಳ ಒಳಗೆ ಚುನಾವಣೆ ನಡೆಯೋ ಸಾಧ್ಯತೆಗಳಿವೆ. ಈಗಾಗಲೇ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಮುಂದೂಡ್ತಲೇ ಬಂದಿದ್ದಾರೆ. ಪಾಲಿಕೆಗೂ ಇದೇ ಪರಿಸ್ಥಿತಿ ಉದ್ಭವಿಸುತ್ತಾ ಹಾಗಾದ್ರೆ?
ಹಾ, ಖಂಡಿತವಾಗ್ಲಿ ತಕ್ಷಣ ಚುನಾವಣೆ ಘೋಷಣೆ ಮಾಡ್ತೀವಿ ಅಂತಂದ್ರೆ ಸಹ ಈಗ ಗಣಪತಿ ಹಬ್ಬ ಇದೆ, ಗಣಪತಿ ಹಬ್ಬ ಆದ್ಮೇಲೆ ದಸರಾ ಕಾರ್ಯಕ್ರಮ ಇದೆ. ದಸರಾ ಕಾರ್ಯಕ್ರಮ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಒಂದು ಮೇಜರ್ ಕಾರ್ಯಕ್ರಮ ಅದು. ಅದನ್ನ ನಗರ ಸ್ಥಳೀಯ ಸಂಸ್ಥೆ ಅಧಿಕಾರಿಗಳೇ ಮಾಡ್ತಾರೆ ಅದನ್ನ. ಹಾಗಾಗಿ ದಸರಾ ಕಾರ್ಯಕ್ರಮ ಇದೆ. ಹಾಗಾಗಿ ಇವೆರಡು ಕಾರ್ಯಕ್ರಮ ಆಗುವವರೆಗೂ ಸಹ ಚುನಾವಣೆ ಘೋಷಣೆ ಮಾಡುವ ಸಾಧ್ಯತೆ ಇಲ್ಲ. ಕಾರ್ಯಕ್ರಮ ಮುಗಿದ ಮೇಲೆ ಮಾಡ್ತಾರೆ ಅಂತಂದ್ರೆ ಅಕ್ಟೋಬರ್ ಅಕ್ಟೋಬರ್ ಅಲ್ಲಿ ಘೋಷಣೆ ಮಾಡಬೇಕು. ಅಕ್ಟೋಬರ್ ಕೊನೆಯ ವಾರದಲ್ಲಿ ದೀಪಾವಳಿನೂ ಬರುತ್ತೆ ಅವಾಗ. ಆ ದೀಪಾವಳಿ ಮುಗಿದ ನಂತರ ನವೆಂಬರ್ ಅಲ್ಲಿ ಈಗ ಏನಾದ್ರೂ ಪ್ರೊಸೆಸ್ ಈಗ ಮಾಡ್ಬೇಕು ಅಂತ ಅಂತಂದ್ರೆ ನವೆಂಬರ್ ಅಲ್ಲಿ ಚುನಾವಣೆಯನ್ನ ಘೋಷಣೆ ಮಾಡುವ ಅವಕಾಶಗಳಿದೆ. ಆದ್ರೆ ಚುನಾವಣೆಯನ್ನ ಘೋಷಣೆ ಮಾಡ್ತಕ್ಕಂಥ ಮನಸ್ಸು ಸರ್ಕಾರಕ್ಕೆ ಬರ್ಬೇಕಾಗುತ್ತೆ. ಈಗಲೇ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಅಂತಂದ್ರೆ ಮೂರು ತಿಂಗಳಾಗುತ್ತೆ. ಹಾಗಾಗಿ ಇನ್ನೊಂದು ಮೂರ್ನಾಲ್ಕು ತಿಂಗಳು ಎಕ್ಸ್ಟೆಂಡ್ ಮಾಡಿ ಇದೇನು ಡಿಲಿಮಿಟೇಷನ್ ಪ್ರೊಸೆಸ್ ಇದೆ ಇದನ್ನು ಮುಂದುವರಿಸಿ ಹೊಸ ವಾರ್ಡ್ಗಳನ್ನ ಮಾಡಿ ಹೊಸ ಹಳ್ಳಿಗಳನ್ನ ಸೇರ್ಪಡೆ ಮಾಡಿ ಮಾಡ್ಬೇಕು ಅಂತ ಏನಾದ್ರು ಯೋಚನೆ ಮಾಡ್ತೀವಿ ಸರ್ಕಾರ, ಆ, ಇನ್ನೂ ಅಂದಾಜು ಆಗ್ತಾ ಇಲ್ಲ. ಹಾಗಾಗಿ ಇನ್ನೊಂದ್ ಎರಡ್ ಮೂರು ತಿಂಗಳಲ್ಲಿ ಚುನಾವಣೆ ಮಾಡ್ಬೇಕು ಅಂತ ಇದೆ. ಆ ಪಂಚಾಯತ್ ರಾಜ್ ಚುನಾವಣೆಗಳನ್ನ ಅದನ್ನು ಸಹ ಸರ್ಕಾರ ಮುಂದೂಡ್ತಾ ಇದೆ, ತಾಲೂಕು ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನ. ಇದರ ಜೊತೆಗೆ ಈಗ ನಗರ ಸ್ಥಳೀಯ ಸಂಸ್ಥೆಗಳು, ಅದರಲ್ಲೂ ಮಹಾನಗರ ಪಾಲಿಕೆ ಚುನಾವಣೆಗಳು ಸಹ ಸದ್ಯಕ್ಕೆ ಚುನಾವಣೆ ಮಾಡುವಂತ ಒಂದು ಮನಸ್ಥಿತಿಯನ್ನ ಸರ್ಕಾರ ತೋರಿಸ್ತಾ ಇಲ್ಲ. ಹಾಗಾಗಿ ಸರ್ಕಾರ ದೃಢ ನಿರ್ಧಾರ ಕೈಗೊಳ್ಳುವವರೆಗೂ ಇದು ಈ ವಿಷಯದ ಬಗ್ಗೆ ಸ್ಪಷ್ಟತೆ ಸಿಗೋದಿಲ್ಲ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.